ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೆಲ್ಲ ಕೆಲಸಗಳು ಆತವು, ಏನೆಲ್ಲ ಮಾಡ್ತೀವಿ, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡ್ರಿ ಫ್ರೆಂಡ್ಸ್, ಮಕ್ಕಳು ಕುಂತಿದ್ದಾರೆ ಇಲ್ಲಿ, ಗಪ್ಚುಪ್ ಕುಂತಾರ. ತಾ ತಾ ಆಟ ಆಡಕ್ಕೆ ನಿಮ್ಗೆ ಏನೂ ಸಲಂಗಿಲ್ಲ, ಇದನ್ನ ತೊಗೊಂಡು ಆಡ್ತಾರೆ ಯಾರ್ಯಾರೇ ನೋಡ್ರಿ. ಇಂಥ ಮಕ್ಳು ಅದಾರ. ಹಾಂ, ಏನ ಐಡಿಕ್ಸಾ? ಗಜ್ಜು ಹಾಕ್ತೀನಿ, ಗಜ್ಜು ಕೊಡ್ತೀನಿ, ಐಡಿಕ್ಸ್ ಕೊಡಲ್ಲ. ಆಟಿಕೆ ಸಾಮಾನು ಅದಾವ ಇಲ್ಲಿ ಮನ್ಯಾಗ, ಅವ್ನು ತೊಗೊಂಡು ಆಡ್ರಿ ನೆಟ್ಗೆ. ಹ್ಞೂ, ಮತ್ತು ಮೂರ್ದು ಮೂರ ಬಟ್ಟಿ ಮಾಡಿಡಣ. ಮತ್ತು ನಾ ಏನು ಮಾಡ್ಲಪ್ಪ, ಎಲ್ಲ ಮಳ್ದಾವತ್ತು ಕಿಡಿಗೇಡಿ ಕಿಟ್ಟಪ್ಪ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಕಮೆಂಟ್ ಮಾಡಿರಿ. ನೀ ಹಪ್ಪಳ ತೆಗ್ದಿದ್ದು ನೋಡ್ರಿ, ನೆನೆ ಇಟ್ಟಿದ್ದೆ ನೀರಾಗ. ಈಗ ಮತ್ತೆ ಸಂಡಿಗೆ ಹಾಕಕತ್ತೀನಿ ರೀ ಫ್ರೆಂಡ್ಸ. ಅದಕ್ಕೆ ಬೇಕಲ್ರಿ ಅರಿಬಿ. ಇವೆರಡು ನಂಗೆ ಫೇವ್ರೇಟ್ ಆಗಿಬಿಟ್ಟವ. ಮತ್ತು ನನಗೆ ನನ್ನ ನನ್ನ ಕುದ್ ಆ ಹಿಟ್ಟು ಕುದಿಸೋದಕ್ಕೆ ಇದಿಷ್ಟು ಅರ್ಬಿಗೆ ಕರೆಕ್ಟ್ ಆಗಿಬಿಟ್ಟೈತಿ. ಹಾಗಾಗಿ ನನ್ಗೆ ಭಾಳ ಖುಷಿ ಅಂತ ಅನಿಸ್ತೈತಿ ನೋಡ್ರಿ, ಒಂಥರ ಕಂಫರ್ಟಬಲ್ ಅಂತ ಅನಿಸ್ತೈತಿ. ಇವು ನಿನ್ನೆ ಅರ್ಬಿ ರೀ, ಇಸ್ತ್ರಿ ಕೊಡ್ಬೇಕಾ. ಸ್ವಲ್ಪ ಎಕ್ಸ್ಟ್ರಾ ಇದ್ದು ಅರ್ಬಿ ಒಂದು ಮೂರು ಜೊತೆ ಪ್ಯಾಂಟು ಶರ್ಟ ಒಗೆದು ಹಾಕಿದ್ದೆ ನೀನು. ಆಮೇಲೆ ಇವು ಸ್ವಲ್ಪ ನೋಡ್ರಿ, ಹತ್ತು ನಿಮಿಷ ಆಗಿಲ್ಲ, ನಾ ಆಲ್ರೆಡಿ ಇದನ್ನು ಒಗೆದಾಕಿ ಒಣಗ್ಯಾವ ನೋಡ್ರಿ. ನನ್ನ ಚೂರು ಇಲ್ಲೇ ಇರಲಿ ಫ್ರೆಂಡ್ಸ. ಈಗ ಮತ್ತೆ ನೆಕ್ಸ್ಟ್ ಕೆಲಸ ನೋಡೋಣ ಬರ್ರಿ ಸ್ನೇಹಿತರೆ. ಈ ಸದ್ಯಕ್ಕೆ ನಾನು ಶೆಂಡಿಗೆ ಹಾಕಾಕ ಹಿಟ್ಟು ಮಳಸ್ಕೊಂಡು ನೋಡ್ರಿ, ತೋರಿಸ್ಬೈತದಮ್ಮ. ಹಿಟ್ಟು ಮಳಸ್ಕೊಂಡಿನ್ರಿ, ಆದ್ರ ಸ್ವಲ್ಪ ಇದು ಆರ್ಬೇಕ್ರಿ ಫ್ರೆಂಡ್ಸ್, ಭಾಳ ಸುಡೋದೈತ್ರಿ ಇದು. ಕುದ್ಸನ ಈ ಕಡೆ ತಂದೀನಿ, ಸ್ವಲ್ಪ ಆರ್ಲಿ ಇದು. ಇದ್ರ ಮ್ಯಾಗ ಮುಚ್ಚನ್ರಿ ನೋಡ್ರಿ. ನಮ್ಮ ಜಾಗ ಈಗ ಇಲ್ಲಿಗೆ ಶಿಫ್ಟ್ ಆಗೈತಿ, ಇಲ್ಲಿ ಸ್ವಲ್ಪ ನೆರಳೈತಿ. ಒಳಗ ಸುಮ್ಮೆಲ್ಲ ಉಳ್ಳಾಗಡ್ಡಿ ರೌದೆಲ್ಲ ಮನೆಯಲ್ಲ ಆಗುತ್ತೆ ಅಂತೇಳಿ ಈಗ ಇಲ್ಲೇ ಬಂದೀನಿ. ಸ್ವಚ್ಛ ಕಸ ಅದೆಲ್ಲ ಉಳ್ಕೊಂಡಿವಿ. ಆಮೇಲೆ ಅಲ್ಲಿ ಹಪ್ಪಳನ ನಿನ್ನೆ ಒಣಕಿ ನೋಡ್ರಿ. ಅಲ್ಲಿ ನಿನ್ನೆ ಹಪ್ಪಳ ತೆಗದ್ನೆಲ್ಲ, ಹಪ್ಪಳ ಬಿಡಿಸ್ಕೊಂಡಿದ್ದು ಅಲ್ಲಿ ಒಣಕೀನಿ ಬಿಸಿಲಿಗೆ. ಏನೋ ಒಂದು ಎರಡು ಮೂರು ತಾಸು ಒಣಗಿದ್ರೆ ರಗಡ ಆತವ್ರಿ, ಅಷ್ಟು ತೆಳಗಾಗ್ಯಾವ. ಇಲ್ಲೇ ಸದ್ಯಕ್ಕೆ ಕುಂತು ಎಷ್ಟೋ ಕುಂತ ಉಳ್ಳಾಗಡ್ಡೆ ಅದಾವ್ರಿ, ಇನ್ನ ತರ್ತೀನಿ. ಉಳ್ಳಾಗಡ್ಡಿ ಒಳಗೆ ಅದಾವ. ಇವನೇನೈತಿ ಈಗ ಬಡ ಬಡ ಕಟ್ ಮಾಡ್ಕೊಂಬಿಡನ್ರಿ ಉಳ್ಳಾಗಡ್ಡಿ ಶೆಣಗಿರಿ. ಮೊನ್ನೆ ಎರಡು ಸರಿ ಮಾಡಿದ್ದೆ ನೋಡ್ರಿ, ಎರಡು ಸರಿ ಮಾಡಿದ್ದು ಖಾಲಿ ರೀ ಉಳ್ಳಾಗಡ್ಡಿ. ಇಂಥ ಬೊಗಣಿ ತುಂಬಿ ಎರಡು ಬೊಗಣಿ ಮಾಡಿದ್ದೆ ರೀ ನಾನು. ಎರಡು ಸರಿ ಎರಡು ಬೊಗಣಿ ಮಾಡಿದ್ದೆ, ಒಂದು ಡಬ್ಬಿ ದೊಡ್ಡ ಡಬ್ಬಿ ತುಂಬಿತ್ತು, ಎಲ್ಲ ಖಾಲಿ ಆಗೈತಿ. ನಮ್ಮ ಯಜಮಾನ್ರಿಗೆ ಅಷ್ಟು ಇಷ್ಟ ಆತಾವ ನೋಡ್ರಿ. ನಾ ಹೇಳಿದ್ನಲ್ಲ ನಿಮ್ಗೆ ಇವೆಲ್ಲ ಸಾಲಲ್ರಿ, ಇನ್ನ ಮಾಡ್ಬೇಕಾಗ ಮಾಡ್ಬೇಕಾಗತ್ತ ಅಂತೇಳಿ. ಅದಕ್ಕಿನ್ನ ಬಿಸಿಲು ಐತಿ ನೋಡ್ರಿ, ಇನ್ನ ಸ್ವಲ್ಪ ಮಾಡಿ ಇಟ್ಕೊಂಡ್ರ ಆಯ್ತು ಅಂತೇಳಿ. ವರ್ಷನ್ಗಟ್ಲೆ ಇವು ಮಾಡಿ ಇಡಂಗಿಲ್ರಿ ನಾನು. ಒಮ್ಮೊಮ್ಮೆ ಹವಾಕ ಮೆತ್ತಗದಂಗ ಹುಳ ಬಿಡ್ತಾವು, ಮಾಡಿದ್ದ ಐರನ್ ಎಲ್ಲ ವೇಸ್ಟ್ ಆಗ್ತದ ಅಂತೇಳಿ. ಈ ಉಳ್ಳಾಗಡ್ಡಿ ತುಂಬ ಇರ್ತೈತಿ ನೋಡ್ರಿ, ಒಂದೊಂದು ದಮ್ಮ ಭಾಳ ಇರ್ತಾವು, ಹಂಗಾಗಿ ಅದನ್ನ ತೆಗ್ದ ತೆಗಿತೀನಿ ನೋಡ್ರಿ ನಾನು.
ನೀವು ಅನ್ಕೋಬೋದ ಎಷ್ಟರ ಮಾಡ್ತೀರಿ Savita sister ಅಂತೇಳಿ. ನಮ್ದು ಕೆಲಸ ಏನಿರುತ್ರಿ, ಮನೆನವ್ರಿಗೆ ಏನು ಇಷ್ಟ ಏನಿಲ್ಲ ಅದನ್ನ ಮಾಡ್ಕೊಡ್ಬೇಕಲ್ಲ. ಟೈಮ್ ಪಾಸ್ ಮತ್ತು ಟೇಸ್ಟ್ನು ಆಗ್ತಾವ್ರಿ ಇವು. ಬಾಯಿ ತುಂಬ ಉಪ್ಪು ಖಾರ ಉಳ್ಳಾಗಡ್ಡೆ ಹಾಕಿರ್ತೀವಿ, ರುಚಿ ಒಂಥರ ರುಚಿ ಆತಾವ್ರಿ ಇವು. ನನಗಷ್ಟು ಇಷ್ಟ ಆಗಲ್ಲ, ಬಟ್ ಯಜಮಾನ್ರಿಗೆ ಭಾಳ ಇಷ್ಟ ಆಗ್ತದ. ನಾಷ್ಟ ಒಲ್ಲ ಅಂದ್ರ ಅವ್ರು ಮುಂಜಾನೆ ಇರ್ಲಿಕ್ಕ ಅವ್ರು ಹೋಗೋದ್ರಾಗ ಕುದಿಸ್ಬಿಡ್ತಿದ್ದೆ, ಹಿಟ್ಟು ಕುದಿಸಿ ಉಳ್ಳಾಗಡ್ಡಿ ಕಲಸಿದ್ದೆ ಅಂದ್ರೆ ಅವ್ರು ಅದ ತಿಂದು ಹೋಗಿದ್ರು. ಇವತ್ತು ಒಲ್ಲೆ ಅಂದ್ರ ಹಂಗಂತೇಳಿ ಹಂಗ ಹೋಗಿದಾರ ಅವ್ರು. ಪಿಲ್ಲು ಕೆಳಗೆ ಆಟ ಆಡಕತ್ತಾನ್ರಿ. ಉಳ್ಳಾಗಡ್ಡಿ ಹಾಕ್ಬಾಳ ಅದಾವ ನೋಡ್ರಪ್ಪ, ದೊಡ್ಡ ದೊಡ್ಡ ಅದಾವ್ರಿ, ಲಘು ಲಘು ಕಟ್ ಮಾಡ್ಕೋಬಹುದು. ಅದಕ್ಕೆ ಏನೇನೆಲ್ಲ ಹಾಕ್ಬೇಕು ಮಸಾಲೆ ಎಲ್ಲ ತೊಗೊಂಬಂದು ಇಲ್ಲೇ ಇಟ್ಕೊಂಡಿನಿ. ಈ ಬಡ ಬಡ ಉಳ್ಳಾಗಡ್ಡಿ ಕಟ್ ಮಾಡಿ ಕಲಸಿ ಹಾಕೋದ್ ನೋಡ್ರಿ. ಎಲ್ಲ ಮನೆ ಸರಿ ಶೇರ್ ಮಾಡೀನಿ, ನಿಮಗೂ ಬೇಸರ ಆಗ್ತಿರ್ಬೋದು ನೋಡಕ, ಅದಕ್ಕೆ ಅದನ್ನೆಲ್ಲಾನು ವಿಡಿಯೋ ಮಾಡಕ್ ಹೋಗಂಗಿಲ್ರಿ. ಇಲ್ಲೇ ಕುತ್ಕೊಂಡು ಹಾಕ್ತೀನಿ, ಸ್ವಲ್ಪ ನೆರಳೈತ್ರಿ, ಆಮೇಲೆ ಆ ಕಡೆ ಸರ್ಸಕ್ ಬರ್ತಾ. ಇನ್ನೇನು ಇಲ್ಲಿ ಗಿಡ ಇಲ್ಲಲ್ಲ, ಇಲ್ಲಿನೂ ಸ್ವಲ್ಪ ಬಿಸಿಲು ಬಿದ್ದೇ ಬೀಳ್ತೈತಿ. ಸ್ವಲ್ಪ ಯಾಕ್ರಿ ಇಲ್ಲಿ ಬಿಸಿಲ ಬರುತ್ತೆ ಇನ್ನೊಂದು ತಾಸಿಗೆ, ಅದಕ್ಕಂತೇಳಿ ಇಲ್ಲೇ ಕುತ್ಕೊಂಡು ಹಾಕ್ಬಿಡ್ತೀನಿ ಸ್ವಲ್ಪ ನೆರಳಿಗೆ. ಇಲ್ಲಿಕ ತಲೆ ನೋವು ಸ್ಟಾರ್ಟ್ ಆಗಿಬಿಡ್ತದ್ರಿ ನನಗೆ ಬಿಸಿಲಿಗೆ. ಅಲ್ಲಿ ಮತ್ತೆ ನಾಳೆಗ್ರ ಒಣಗ್ಸಕ್ ಬರ್ತೈತಿ. ಒಂದ್ ಎರಡು ತಾಸು ಇಲ್ಲಿ ಒಣಗಿದ್ವು ಅಂದ್ರೆ ಮತ್ತೆ ಎತ್ತಿ ಆ ಕಡೆ ಹಾಕಕ್ಕೂ ಬರುತ್ತ. ಓಕೆ ರೀ, ಇವತ್ತು ವಿಡಿಯೋ ಲೆಂತ್ ಆಗುತ್ತೆ ಫ್ರೆಂಡ್ಸ, ನಾವು ಮತ್ತೆ ಸಿಗ್ತೀವಿ. ಈಗ ಇದೆಲ್ಲ ರೆಡಿ ಮಾಡ್ಕೊಂಡೆ ನೋಡ್ರಿ. ಮತ್ತೆ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು, ಯಾಕಂದ್ರೆ ಎಲ್ಲ ಕಟ್ ಮಾಡಿ ಎಲ್ಲ ಅಷ್ಟು ಮಸಾಲೆ ಹಾಕ್ಕೊಂಡು ಇದೆಲ್ಲ ಕುಡಿಸ್ಕೊಂಡು ಅಷ್ಟೊತ್ತಿಗೆ ಇಲ್ಲ ನೋಡ್ರಿ. ರಣ ಬಿಸಿಲು ಅಂತ ನೋಡ್ರಿ, ರಣ ಬಿಸಿಲು ಬಂದೈತಿ ಸದ್ಯಕ್ಕೆ ಇಲ್ಲಿ. ಈಗ ಅಲ್ಲಿ ಅರ್ಬಿ ಹಾಸಿ ಬಂದೀನಿ ರೀ. ಅಲ್ಲೇ ಬಿಸ್ಲಾಗ ಸುಡು ಸುಡು ಬಿಸ್ಲಾಗ ಕುತ್ಕೊಂಡು ಸಂಡ್ಗಿ ಕಡಿಬೇಕ್ರಿ. ಎಲ್ಲ ಕಡೆ ನೆರಳು ಇಲ್ಲಿ. ಇಲ್ಲಿ ಮಕ್ಕಳು ನೋಡ್ರಿ ಮತ್ತು ಕಾಟದ ಮ್ಯಾಗ ಹಾರಾಡಕತ್ತಾರ, ರೇಟ್ ಎದ್ರು ಕೇಳಲ್ಲ. ಅವ್ರಿಗೆ ಒಂದು ನಾಲ್ಕು ಗಜ್ಜು ಹಾಕ್ಬೇಕೀಗ, ಯಾಕಂದ್ರೆ ನಿನ್ನೆ ಭಾಳ ದೊಡ್ಡ ಕಾರ್ಬಾರ್ ಮಾಡ್ಕೊಂಡನ್ರಿ ಪಿಲ್ಯ, ಅದಕ್ಕೆ ಹೆದರ್ಕಿ ಬಂದಂಗೆ ಆಗ್ಬಿಟ್ಟೈತೆ. ಅವ್ರನ್ನ ಒಳಗೆ ಬಿಟ್ಟು ಹೊರಗೆ ಕೆಲಸ ಮಾಡಕ್ಕೆ. ಹೊರಗೆ ಕರೆದ್ರೆ ಇಲ್ಲಿ ಬಿಸಿಲ, ಗಿಡ ತಳಗೆ ಪಾರ್ಕಿಂಗ್ದಾಗ ಕಳಿಸ್ಬೇಕಂದ್ರೂ ಅಲ್ಲಿ ಅಂತೂ ಡೇಂಜರ್. ಈಗ ಗಿಡ ಇನ್ನೊಂದು ಆ ಕಡೆ ವಾಲೆ ಐತಿರೋದು, ಯಾವಾಗ ಬೀಳ್ತದೆ ಗೊತ್ತಾಗಲ್ಲ. ಅದಕ್ಕಂತೇಳಿ ಈ ಬಡ ಬಡ ಸಂಡ್ಗಿ ಕಡಿತೀನಿ ರೀ. ನಮ್ಮ ಯಜಮಾನ್ರಿಗೋಸ್ಕರ ಇಂಥ ರಣ ಬಿಸ್ಲಾಗ ಸಂಡ್ಗಿ ಕಡಿತೀನಿ ನೋಡ್ರಿ. ಅವ್ರು ಖುಷಿ ಪಡ್ಸಕ್ಕೆ ಏನೆಲ್ಲ ಎಕರ್ಲಾಡಿ ಏನೆಲ್ಲ ಸರ್ಕಸ್ ಮಾಡ್ಬೇಕು ನೋಡ್ರಿ ಹೆಣ್ಮಕ್ಳು ನಾವು.
ತಗೋ, ನೀ ಕೊಡ್ತೀನಿ.
ಓ ಬ್ಯಾಡ, ದಿದ್ದಿ ಮಾಡತ್ತಾರ ಸುಮ್ಕೊಂಡು. ಅಯ್ಯಯ್ಯ, ಮೊದ್ಲ ಬಿಸ್ಲ ಮಾಡ್ಲತ್ತೈತಿ, ಸುಮ್ಕೊಂಡ್ರೆ ಅಪ್ಪ ಕಾಡ್ಬೇಡ, ಅಳಬೇಡ ನಿನ್ ಕೈ ಕುಯ್ ಕೈ ಕುಯ್ ಕೈ ಕುಯ್. ಆಯ್ಯ ಮಾಡೋದಂದು ಮಾಡ್ತೀನಿ, ಕೈಗಾರದೊಂದು ನೋಡ್ ಮತ್ತ. ವಿಡಿಯೋ ಚಾಲೂ ಮಾಡಿದಿ ಹೇಳ್ಬೇಕೇನಿಲ್ಲ. ಇಲ್ಲಿ ನೋಡ್ರಿ, ನಾ ಹೋಗ ಬಿಸ್ಲಾಗ ಕೂತ್ ಮಳ್ಳ ಹತ್ತೈತ್ರಿ. ಈ ಪಿಲ್ಲೆ ಒಂದ್ ಕೈ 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 ಅಂತ ಹಚ್ಚಿಬಿಟ್ಟ ನೋಡ್ರಿ. ಯಾಕನ ದೇವ್ಗಿ ಬಂದೈತೆ ಯಾರಿಗೆ ಗೊತ್ತ್ರಿ ಮೈಯಾಗ. ಎರಡು ದಿನ ಆತು ಭಾಳ ನಾಟಕ ಮಾಡತ್ತನ್ರಿ ಪಿಲ್ಯ.
ಬ್ಯಾಡ ಅಂದ್ರ ಮುದ್ದ ಮಾಡ್ತಾನ್ರಿ, ಗಪ್ ಕುಂದ್ರಂದ್ರ ಕುಂದ್ರಾಕ್ ತಯಾರಿಲ್ಲ. ಬಿಸಿಲು ಆಲ್ರೆಡಿ ನೆತ್ತಿ ಮೇಲೆ ಬಂತು ನೋಡ್ರಿ ಫ್ರೆಂಡ್ಸ. ಏಳುವರೆ ಎಂಟು ಗಂಟೆ ಅನ್ನೋಷ್ಟೊತ್ತಿಗೆ ಬಾಕಲ್ ಮುಂದೆ ನಿಂತಾರ, ರಣ ಬಿಸಿಲು ಬಂದು ಬಿಡ್ತ್ರಿ. ಇನ್ನ ಒಂದಿಷ್ಟು ಗಿಡ ಇತ್ತು ಸ್ವಲ್ಪ ಅಷ್ಟೇ ಏನ್ರ ಚಲೋ ಅನಿಸ್ತಿತ್ತು. ಈಗಂತ್ರೂ ನಮ್ದು ಪರಿಸ್ಥಿತಿ ಕೇಳಕ್ಕೆ ಹೋಗ್ಬೇಡ್ರಿ, ಹಂಗಾಗೈತಿ. ಮತ್ತೇನು ಮಾಡೋದು, ಹೆಂಗೆ ಬಂದಂಗೆ ಕಾಲ ಕಳಿಬೇಕು. ಆತು ನೋಡ್ರಪ್ಪ ಫ್ರೆಂಡ್ಸ, ಸ್ವಲ್ಪ ಉಳ್ದೈತಿ. ಒಂದು ಒಂದು ಬೊಗಣಿ ತುಂಬಿ ಮಾಡಿದ್ರ ಅದು ಸ್ವಲ್ಪ ಹಿಟ್ಟು ಮತ್ತು ಉಳ್ಳಾಗಡ್ಡಿ ಎಲ್ಲಾನು ಮಸಾಲೆ ಮಾಡಿ ಮಿಕ್ಸ್ ಮಾಡಿದ್ರ ಇದೊಂದು ಬೊಗಣಿ ತುಂಬ್ತದ್ರಿ. ಒಂದು ಇಂಚ್ ಅನ್ನಷ್ಟು ಅಷ್ಟೇ ಕುಲ್ಲ ಉಳಿತೈತಿ. ಇದೊಂದು ಬೊಗಣಿ ಹಿಟ್ಟಿಗೆ ಇದೊಂದು ಅರಿಬಿ ಮನಾರ ಆಗ್ಬಿಡ್ತದ ನೋಡ್ರಿ. ಸ್ವಲ್ಪ ಹಿಟ್ಟು ಉಳಿಸ್ತೀನಿ ರೀ ಇದು ಯಜಮಾನ್ರಿಗೆ ಅಂತೇಳಿ ತಿನ್ನಕ್ಕೆ ಅವ್ರಿಗೆ. ಸ್ವಲ್ಪ ಬೇರೆದ್ರಾಗ ಏ ಪಿಳ್ಳೆ ಒಂದು ಸಣ್ಣ ಬೌಲ್ ಕೊಡು, ಸ್ಟೀಲಿಂದು
ಇಲ್ಲ, ಇದು ಇದು.
ಕೊಡು, ಪಟ್ಟತ್ ಕೊಡು ಕೊಡು, ಬಿಸ್ಲಾಗ ಮಳ ಹತ್ತೈತಿ.
ಕೊಡು. जा पटकन.
ಆಮೇಲೆ ತಗೊಂಬರ್ತಿಲ್ಲ ಹೋಗಿ.
ए ಕೊಡು ಪಿಲ್ಯ.
ಈಗ ಈ ಬೊಗಣ್ಯಾಗ ನೀರ್ ಹಾಕಿ ನೀರ್ ಬಿಟ್ಟು ತುಂಬಿಟ್ಬಿಡ್ತೀನಿ ರೀ ಬೊಗಣಿನ, ಅಂದ್ರೆ ಸ್ವಲ್ಪ ನೆನಿತೈತಿ, ತಿಕ್ಕಾಕ ಈಸಿಯಾಗಿ ಬರ್ತೈತೆ ಅಂತೇಳಿ. ಈಗ ಮತ್ತೆ ನಾವು ಉಳ್ದಿದ್ದು ಕೆಲಸ ರಗಡೆ ಐತ್ರಿ ಫ್ರೆಂಡ್ಸ. ಇನ್ನ ಅಡ್ಗೆ ಮಾಡ್ಬೇಕ್ರಿ. ಮೊದಲು ಇದನ್ನ ಮಾಡಿದ್ರೆ ಆಯ್ತು ಅಂತೇಳಿ ಕೂತೆ. ಒಗ್ಯಾಣ ಬಾಂಡೆ ಎಲ್ಲ ಅದಾವು, ಅವ್ನ ಆಮೇಲೆ ಮಾಡ್ಕೋತೀನಿ ರೀ. ತಂಪತ್ನೆ ಬೇಕಾದ್ರೂ ಮಾಡಕ್ ಬರ್ತಾ. ಈ ಉಳ್ಳಾಗಡ್ಡಿ ಸಂಡ್ಗಿ ನೋಡ್ರಿ, ಎರಡು ದಿನ ಮೂರು ದಿನ ಒಣಗಿದ್ರೇ ಬೇಸ್ರಿ, ಕ್ರಿಸ್ಪಿಯಾಗಿ ಕುಸ್ ಕುಸಾಗಿ ಈಗ ಟೇಸ್ಟಾಗಿ ಆಗ್ತಾವು. ಮತ್ತೊಮ್ಮೆ ಭಾಳ ಇದು ಗಾಳಿ ಬಿಡ್ತೈತಿ, ಮಾಡಾಗುತ್ತಾ.
ಸರಿ ಪಿಲು.
ಅದಕ್ಕೆ ಆದಷ್ಟು ಯಾವ್ದಾಗಲ್ಲ ಕಪ್ಪಳ ಕೂಡಿಗೆ ಸಂಡ್ಗಿ ಯಾವ್ದಾಗಲಕ್ಕ ಒಣಟುಟ್ಲಿ ಮಾಡಿಬಿಟ್ರೆ ಬಿಸ್ಲಾಗ ಒಣಗ್ಬಿಡ್ತಾವ ನೋಡ್ರಿ ಫ್ರೆಂಡ್ಸ. ಇವನ್ನ ತೆಗಿಬೇಕ್ರಿ ಈಗ ಇದ್ರ ಮ್ಯಾಗ ಮತ್ತೆ ರಿಟರ್ನ್ ಅರ್ಬಿ ಹಾಕಿನಿ. ಇಂಥ ಬಿಸ್ಲಾಗ ಕೂತ್ ಕೆಲಸ ಮಾಡ್ತೀವಿ, ಇಂಥದ್ದೇನು ಮನೆಯವ್ರಿಗೆ ಕಾಣಿಸೋದೇ ಇಲ್ಲ ನೋಡ್ರಿ. ಈಗ ಅವ್ರಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಬಿಸ್ಲಾಗ ಕುಂತು ಹೈರಾಣಾಗಿ ಮಾಡ್ತೀವಿ. ಇವು ಇಷ್ಟು ಕಾಣಿಸ್ತಾವ ನೋಡ್ರಿ ಫ್ರೆಂಡ್ಸ. ಇವೆಲ್ಲ ಒಣಗಿದ ಮ್ಯಾಗ ಇಸ ಆತಾವ್ರಿ ಇವು, ಈ ಮುಖ ಆತಾವು. ನಿಮಗೆ ಅನಸ್ತೈತಿ ಎಷ್ಟರ ಮಾಡ್ತಾರಂತೇಳಿ. ನಿಮ್ಗೆ ಇವೆಲ್ಲ ಒಣಗಿದ ಮ್ಯಾಗ ತೋರಿಸ್ತೀನಿ. ನೀವು ಒಣಗತ್ತಾನೆ ಇವು ಬಿಚ್ಚಲ್ರಿ, ತಾನ ಆರಾಮ್ಸೆ ಬಿಸ್ತಾವ. ಒಣಗಿದ್ರ ಚಿಂತಿನೇ ಇಲ್ಲ. ಇಷ್ಟೊತ್ತನ ಕೂತೀನಿ ನಾ ತಿಂದೇ ಇಲ್ಲ. ಒಂದ್ ಸ್ವಲ್ಪ ಬಾಯಾಗ ಹಾಕೊಳಮಂತ ಬಾಯಾಗ ಹಾಕೊಂಡು ಕೈ ತಗೊ. ಏ ಇದನ್ನೊಳಗಿಟ್ಟು ಬಾ ಅಪ್ಪಾಜಿ.
ಹೋಗ್ ಹೋಗ್.
ಕಟ್ಗಿ ತಗೊಂಡ್ ಸೆಳದ್ನೆಲ್ಲ ಮತ್ತ ಅವಾಗ ಕೈ ಹಿಂಗರದ್ ಬಿಡ್ತೀನಿ ನಿನ್ ಮಗನ. ಕೈಯ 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 ಹಚ್ಚಿ ಬಿಟ್ಟ ನೋಡ್ರಿ ಒಮ್ಮೊಮ್ಮೆ. ಈಗ ಇಲ್ಲಿ ನೀರ್ ತಗೊಂಡಿದ್ದೀನಿ ರೀ ಇದ್ರ ಬುಟ್ಟ್ಯಾಗ, ಅಂದ್ರೆ ಸ್ವಲ್ಪ ಜಿಗಿ ಜಿಗಿ ಆಗುತ್ತೆ ನೋಡ್ರಿ. ಕೈ ತಣ್ಣೀರನ್ನು ಕೈ ಎದ್ ಕೈ ಎದ್ ಮಾಡಿದ್ರೆ ಲಗುಟ್ ಲಗುಟ್ ಶೆಂಡ್ಗಿ ಕಡಿತಾವ ಅಂತೇಳಿ. ಓಕೆ ರೀ, ಮತ್ತೆ ಸಿಗೋಣ. ನಾನು ಎಲ್ಲ ಕೈಕಾಲು ಮುಖ ತೊಗೊಂಬಂದೇನಿ ರೀ. ಸ್ವಲ್ಪ ಕುಂದ್ರಬೇಕಂತ ಅನ್ಕೊಂಡೆ, ಮತ್ತು ನಾಳೆಗೆ ಒಬ್ಬರನ್ನ ಗೆಸ್ಟನ್ನು ಕರಿಬೇಕಂತ ಅನ್ಕೊಂಡೀನಿ ರೀ, ಒಂದು ಫಂಕ್ಷನ್ ನಿಮಿತ್ತ ಸಲುವಾಗಿ. ಅದಕ್ಕೆ ಮತ್ತು ನಾಳೆದು ಪ್ರಿಪ್ರೇಷನ್ ಮಾಡ್ಕೋಬೇಕಂತೇಳಿ. ಸೊ ಇವಾಗ ಮಸಾಲೆ ದೋಸಕ್ಕೆ ಎಲ್ಲ ಹಾಕಕತ್ತೀನಿ ನೋಡ್ರಿ. ಈಗ ಎಷ್ಟು ಗ್ಲಾಸ ಏನು ಅಂತ ನಿಮ್ಗೆ ಹಂಗೆ ವಿಡಿಯೋ ಅದ್ರೊಳಗೆ ಕ್ಯಾಪ್ಚರ್ ಮಾಡ್ಕೋತ ಹೋಗ್ತೀನಿ. ನಾನು ಅಂದಾಜಿಲೇನೆ ಹಾಕ್ತೀನಿ ರೀ, ನಾನೇನು ಹೆಚ್ಚ ಜಾಸ್ತಿ ಮಾಪ್ ಮಾಡಿ ಹಾಕಲ್ಲ, ಬಟ್ ಹಂಗೆ ವಿಡಿಯೋ ಶೂಟ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಮಾಡ್ಕೊಂಡಂತೀನಿ ನೋಡ್ರಿ. ಒಂದು ಡಬ್ಬಿ ತುಂಬಿದ್ದೀವಿ, ಹತ್ತು ಕಿಲೋ ಅಕ್ಕಿ ತೊಗೊಂಬಂದಿದ್ರು ಯಜಮಾನ್ರು. ಸೊ ಎಲ್ಲ ಖಾಲಿ ಆಗಕ್ಕೆ ಬಂದವು ನೋಡ್ರಿ. ಒಂದು ಅರ್ಧ ಗ್ಲಾಸ್ನಷ್ಟು ಉಳ್ಸೀನಿ, ಒಂದು ಐದು ಗ್ಲಾಸ್ನಷ್ಟು ನಾನೀಗ ಅಕ್ಕಿ ತೊಗೊಂಡೀನಿ ರೀ. ಸೊ ಇದ್ರೊಳಗೆ ಏನು ಹೊಲ್ಸಿಲ್ರಿ, ಎಲ್ಲ ಸ್ವಚ್ಛನ ಅದಾವು, ನುಸಿ ಬಸಿ ಏನೂ ಇಲ್ಲ. ಐದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ನಷ್ಟು ಉದ್ದಿನಬೇಳೆ ಹಾಕೋತೀನಿ ರೀ. ಸ್ವಲ್ಪ ನಾ ಯಾವಾಗ್ಲೂ ಮೂರು ಗ್ಲಾಸನ್ನೇ ಹಾಕೋತಿದ್ದೆ ಅಕ್ಕಿನ ಮಸಾಲೆ ದೋಸೆ ಮಾಡಿದ್ರೆ. ಬಟ್ ಇವಾಗ ಜನರು ಭಾಳ ಅದಾರಲ್ಲ, ಹಂಗಾಗಿ ಎರಡು ಗ್ಲಾಸ್ ಎಕ್ಸ್ಟ್ರಾ ಹಾಕೋತೀನಿ. ಐದು ಗ್ಲಾಸ್ ಅಕ್ಕಿಗೆ ಉದ್ದಿನಬೇಳೆ ನೋಡ್ರಿ, ಇವು ಒಂದು ತುಂಬ ಉದ್ದಿನಬೇಳೆ ಹಾಕೋತೀನಿ ರೀ. ಉದ್ದಿನಬೇಳೆನ ಭಾಳ ಹಾಕೊಳಂಗಿಲ್ಲ ರೀ ನೋಡ್ರಿ. ಮ್ಯಾಗ ಒಂದು ಸ್ವಲ್ಪ ಹಾಕೊಂಬಿಡೋಣ. ಕಡ್ಲಿ ಬೇಳೆ ರೀ, ಮೊನ್ನೆ ಅರ್ಧ ಕಿಲೋ ತರಿಸಿದ್ದೆ. ಎಲ್ಲ ಕೊಂಡು ತಿನ್ನೋದು ಭಾಳ ನೋಡ್ರಿ ಸಿಟಿ ಊರಾಗ, ಎಲ್ಲ ಪಾಕೆಟ್ ಪಾಕೆಟ್ ತೂಗ್ ತರೋದು ತೂಗ್ ತಿನ್ನೋದು ಹಣೆ ಬರ. ವೇಸ್ಟ್ ಅದ ಇಷ್ಟು ಹಾಕ್ತೀನಿ ರೀ, ಸ್ವಲ್ಪ ಹೆಚ್ಚಿಗೆ ಹಾಕೋ ನೀವು ಕಡ್ಲಿ ಬೇಳೆ ಸಾಕ್ರಿ. ಒಂದು ಸರಿ ಉಪ್ಪಿಟ್ಟು ಮಾಡಕ್ಕೆ ಆತಾವು, ಅವಿಷ್ಟು ಉಳಿಸ್ತೀನಿ. ಅಕ್ಕಿ, ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ ಹಾಕೀನಿ ರೀ. ಈಗ ಏನೈತೆ ನೋಡ್ರಿ, ಮೆಂತೆ ಕಾಳು ರೀ, ಒಂದು ಚಮಚದಷ್ಟು ಮೆಂತೆ ಕಾಳು ಹಾಕೊಂಡಿನಿ. ಇದನ್ನೆಲ್ಲ ಒಂದು ಎರಡು ಮೂರು ಸರಿ ಸ್ವಚ್ಛಗ ತೊಳ್ಕೊಂಡು ನೆನೆ ಇಟ್ಬಿಡ್ತೀನಿ ರೀ. ಈಗ ಇಡ್ಬೇಕು ಆಗ ಇಡ್ಬೇಕು ಅನ್ನೋಷ್ಟೊತ್ತಿಗೆ ಏನಾಗುತ್ತಂದ್ರೆ ಏನಾದರೂ ಕೆಲ್ಸಗಳು ಮಾಡ್ಕೋತ ನಂಗೆ ನೆನಪು ಆರ್ಬಿಡ್ತಾ, ಮತ್ತು ನಾಳೆದೆಲ್ಲ ಪ್ಲಾನಿಂಗ್ ಉಲ್ಟಾ ಸಲ್ಟಾ ಆಗ್ಬಾರ್ದು ನೋಡ್ರಿ. ಅದಕ್ಕಂತೇಳಿ ಮತ್ತು ಫ್ರಿಜ್ನಾಗ ಏನಾರ ಹಾಕಿಡಕ್ಕೆ ಬರ್ತೈತಿ, ಇದ್ರೊಳಗೆ ಇಡ್ತೀನಿ. ಅಕ್ಕಿ ಒಂದು ತಿಂಗಳ ತಿಂಗಳ ನಮ್ಮ ರೇಷನ್ ಅಕ್ಕಿ ಬರ್ತಾವ್ರಿ ಹತ್ತು ಹತ್ತು ಕಿಲೋ. ಯಜಮಾನ್ರು ತಿಂಗಳ ಹೋಗ್ತಾರಲ್ಲ, ನನಗೂ ಹೋಗ್ಬಿಡಂಗಿಲ್ಲ. ಅವು ಒಂದೊಂದು ತಿಂಗ್ಳು ಹಂಗೆ ಆ ಕಡೆ ಹೋಗ್ಬಿಡ್ತಾವ, ನಮ್ಮ ಹೆಸ್ರ ಮ್ಯಾಗ ಬಂದಿರ್ತಾವಲ್ಲ. ಸೊ ನಮಗೂ ಯೂಸ್ ಆಗ್ತೈತಿ, ತೊಗೊಂಬಂದ್ರೆ ಆಗುತ್ತಾ, ಬಟ್ ತರೋದೇ ಇಲ್ರಿ ಅವರು ಯಾವಾಗಾರು ಫುಲ್. ಈಗ ನೋಡ್ರಿ ಡಬ್ಬಿ ಖಾಲಿ ಆಗ್ಯಾವಲ್ಲ, ಈಗ ಬೆನ್ನ ಹತ್ಬೇಕು. ಈಗ ಈ ತಿಂಗ್ಳು ಬಂದವ ನೋಡ್ರಿ, ಬಂದವ ನೋಡ್ರಿ ಕೇಳ್ರಿ ಅಂತೇಳಿ ತಿಂಗಳ ತಿಂಗಳ ತೊಗೊಂಬಂದ್ರೆ ನಮ್ಗೆ ಕಮ್ಮಿ ಬೀಳಲ್ರಿ ಫ್ರೆಂಡ್ಸ. ಮತ್ತು ಹತ್ತು ಕಿಲೋನು ಒಮ್ಮೆ ಖಾಲಿ ಆಗಲ್ಲ, ಈ ತಿಂಗಳ ಊಟ ಖಾಲಿ ಆಗೈತಿ. ಯಾಕಂದ್ರ ನಿಮ್ಗೆ ಗೊತ್ತಿದ್ದಂಗ ಹಪ್ಪಳ ಹುಡ್ಗಿ ಶಣಗಿ ಮಾಡಿದ್ದೆ ನೋಡ್ರಿ. ಇವತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಬೇರೆ ಮತ್ತೆ ಹಾಕ್ಬೇಕಂದಿದ್ದೆ. ಈಗ ಏನಾತ್ರಿ, ಈಗ ಹಪ್ಪಳ ಗಿಪ್ಪಳ ಮಾಡಕ್ ಹೋಗಲ್ರಿ. ಇನ್ನ ಒಂದೂವರೆ ಗ್ಲಾಸ್ನಷ್ಟು ಅಕ್ಕಿ ಅದಾವ ನೆನೆ ಇಟ್ಟಿದ್ವು. ಆ ಏನೈತಿ ಅವನ್ನ ಹಪ್ ಹಪ್ಪಳ ಮಾಡ್ತೀನಿ, ಇಲ್ಲಿ ಶಣಗಿ ಮಾಡ್ತೀನಿ ನೋಡೋಣ. ಈ ಬೆರಳು ಅಂತೂ ರೀ ಎಲ್ಲ ಸ್ವಲ್ಪ ಕಲಸಿ ಬಿಸ್ಲಾಗ ಕುತ್ಕೊಂಡು ಶೆಣಗಿ ಬಿಟ್ಟಿನಲ್ಲ, ಕೆಂಪು ಖಾರ ಹಾಕಿರ್ತೀವಿ, ಜಗ್ಗಿ ಉರಿಯಾಕತ್ತೈತಿ ನೋಡ್ರಿ. ಅದ್ರ ಬ್ಯಾಡಗಿ ಖಾರ ಮತ್ತು ಮಿರ್ ಜವಾರಿ ಮಿರ್ಚಿ ಖಾರ ರೀ ಮಿಕ್ಸ್ ಇದ್ದಿದ್ದೈತಿ ನೋಡ್ರಿ. ಇವೆಲ್ಲ ಈಗ ಅದೇನು ಹೇಳಂಗಿಲ್ರಿ. ಎಷ್ಟೋ ತನ ಮತ್ತು ತಣ್ಣೀರಾಗ ಬಚ್ಚಲಾಗ ಮೈ ತಕೊಂಡಂಗನೆ ಆಗಕತ್ತಿತ್ತು. ಸೊ ಮತ್ತು ಆಮೇಲೆ ಹಿಂದಗಡೆ ಮತ್ತೆ ಮತ್ತೊಮ್ಮೆ ತಣ್ಣೀರು ಮೈ ಮ್ಯಾಗ ಹಾಕೊಂಡು ಬೇರೆ ಅರ್ಬಿ ಬದಲಾಯಿಸಿದ್ರಾತು. ಯಾಕಂದ್ರೆ ಇನ್ನೂ ಅಡ್ಗೆ ಮಾಡೋದೈತ್ರಿ, ಒತ್ತಟೆನೇ ಆಗ್ಬಿಡುತ್ತೆ. ಸೊ ಬೆಳಗ್ಗೆ ಒಮ್ಮೆ ಸ್ನಾನ ಆಗೈತಿ. ಈಗ ಮತ್ತೆ ಹಿಂದಗಡೆ ಅಂದ್ರೆ ಏನ್ರಿ ಬೇಸಿಗೆ ಎರಡು ಮೂರು ಸರಿ ನೈಟಿ ಚೇಂಜ್ ಮಾಡ್ತೀನಿ ನಾನು, ಅಂಕರ್ ಲೆಕ್ಕನೇ ಇಲ್ಲ, ಹಂಗಾಗ್ಬಿಡ್ತೈತಿ. ಇಲ್ಲಿ ನೋಡ್ರಿ ಆಲ್ರೆಡಿ ಅನ್ನನೂ ಕೂಡ ಆಗೈತಿ. ಈಗ ಕ್ಯಾಬೇಜ್ ಪಲ್ಯಕ್ಕೆ ಇಟ್ಟು ನೋಡ್ರಿ, ಪಲ್ಯನೂ ಕೂಡ ಒಗ್ಗರಣೆ ಹಾಕೊಂಡಿನಿ ಸ್ನೇಹಿತರೆ. ಹಾಗೇನೆ ಕುಕ್ಕರ್ನ್ಯಾಗ ಬ್ಯಾಳೆ ಕುದಿಸಿದ್ದೆ ನೋಡ್ರಿ. ಸೊ ಅನ್ನನ ಈ ಕಡೆಗೆ ತೆಗೆದು ಮತ್ತು ಆ ಕಡೆಗೆ ಪಲ್ಯಕ್ಕೆ ಇಡ್ತೀನಿ. ಸ್ವಲ್ಪ ಸಣ್ಣ ಉರಿ, ಈ ಕಡೆ ಸಣ್ಣ ಗ್ಯಾಸ್ ಉರಿತೈತಿ ನೋಡ್ರಿ. ಹಂಗಂತೇಳಿ ಆ ಕಡೆಗೆ ಸಾರಿಗೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನಾನು. ಸ್ವಲ್ಪ ಮಾತಾಡ್ಕೋತ ಮಾಡೀನಿ ರೀ, ವಿಡಿಯೋ ಫುಲ್ ಲೆಂತಿ ಆಕತ್ತು ಹಂಗಂತೇಳಿ ಮತ್ತು ವಾಯ್ಸ್ ಓವರನ್ನು ಕೊಡಕತ್ತೀನಿ. ಕುಕ್ಕರ್ನ್ಯಾಗ ನೋಡ್ರಿ ಈಗ ತೊಗರಿ ಬೇಳೆ ಮತ್ತು ಅದಕ್ಕೆ ಎಣ್ಣೆ, ಒಂಚೂರು ಅರ್ಶಿನ ಪುಡಿ ಮತ್ತು ಜವಾರಿ ಟಮಾಟಿ, ಕರಿಬೇವು, ಅರ್ಶಿನ ಪುಡಿ ಹಾಕಿ ಕುಕ್ಕರ್ನ್ಯಾಗ ಕೂಗಿಸ್ಕೊಂಡಿನಿ ಒಂದು ಎರಡು ಮೂರು ಸಿಟ್ಟಿ. ಈಗ ಏನೈತೆ ಅಂದ್ರೆ ಒಣ ಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡಿನಿ ನೋಡ್ರಿ. ಈಗ ಸ್ವಲ್ಪ ಬ್ಯಾಳೆನ ಮಗಸ್ಕೊಂಡು ಮತ್ತು ಎಣ್ಣೆ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮೆ, ಕರಿಬೇವು, ಕೊತ್ತಂಬರಿ ಹಾಕಿ ಒಗ್ಗರಣೆ ಕೊಟ್ರೆ ಸಾರು ಕೂಡ ರೆಡಿ ಆಗ್ತೈತೆ ನೋಡ್ರಿ. ಪಲ್ಯನ ಅವಾಗ ಅವಾಗ ಕೈ ಆಡ್ಸ್ಕೊಂತಿರ್ತೀನಿ, ಅಂದ್ರೆ ಮತ್ತು ಕ್ಯಾಬೇಜ್ ಪಲ್ಯ ಮಸ್ತ್ ಆಗತ್ತೆ ರೀ. ನಾ ಎಣ್ಣೆ ನೀರು ಹಾಕಲ್ಲ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಲಾಸ್ಟ್ ಒಂದು ಚಪಾತಿ ಆಯ್ತು ನೋಡ್ರಿ. ಕೈ ಉರಿಯಾಕತ್ತಾವ್ರಿ ಅದ್ರಾಗ ಈ ಬಿಸಿ ಬಿಸಿ ಅಡ್ಗೆ ಮಾಡಿ ಚಪಾತಿ ಬಿಸಿ ಚಪಾತಿ ಹಿಂಗೆ ತೆಗೆದು ಹಾಕಾಕತ್ತೀನಿ ನೋಡ್ರಿ. ಅವ್ವ ಕೈ ಬಗ್ಗ ಅನ್ನಕತ್ತಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಬಿಸಿ ಹಂಚಿನ ಮ್ಯಾಗ ಸ್ವಲ್ಪ ಹಾಲಿನ ಬೊಗಣಿ ಇಡ್ತೀನಿ. ಇಲ್ಲಿ ನೋಡ್ರಿ ಸಂಡಿಗೆ ಹಿಟ್ಟು ಸ್ವಲ್ಪ ಯಾಕೆ ವಿಡಿಯೋ ಬ್ಲರ್ ಬಂದಂಗೆ ಆಕತ್ತದ್ರಿ. ಇದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡ್ಕೊತೀನಿ ರೀ. ಈಗ ಮಕ್ ಇದೆಲ್ಲ ಬಾಂಡೆ ತಿಕ್ಕಾಕಿಡ್ಬೇಕು, ಇದು ಹೊರಗೆ ಡಸ್ಟ್ಬಿನ್ದಾಗ ಹಾಕ್ಬೇಕು, ಇದನ್ನು ತಿಕ್ಕಾಕಿಡ್ತೀನಿ ರೀ. ಚಪಾತಿ ತಳಗಡೆ ಒಂದು ಕಾಟನ್ ಅರ್ಬಿ ಹಾಕೀನಿ ರೀ. ಈಗ ಮ್ಯಾಗಿಂದ ಊಟ ಮಕ್ಳಿಗೆ ಕೊಡ್ತೀನಿ. ಈಗ ಉಳ್ದದ್ದು ಮುಚ್ಚಿಟ್ಬಿಡ್ತೀನಿ, ಯಜಮಾನ್ರು ಬಂದಾಗ ಊಟ ಮಾಡಕ್ಕೆ ಬರ್ತದೆ. ಹಾಂ ನೋಡ್ರಿ ಇದು ಸಮಯ ಸುಡಕತ್ತೈತಿ ಈಗ ಚಪಾತಿ ಹಾಕೋಣ ಬಿಸಿ ಬಿಸಿ ನೋಡ್ರಿ ಹೆಂಗೈತಿ. ಹ್ಞೂ ಇವ್ರು ಊಟಕ್ಕೆ ಕುಂತಾರಿ ಸದ್ಯಕ್ಕೆ ಮಕ್ಕಳು.
ಮಮ್ಮಿ ಇಲ್ಲಿ ಏನೈತಿ?
ಹ್ಞೂ ಹ್ಞೂ
ಬರೀ ಚಪಾತಿ.
ಹ್ಞೂ ಬರೀ ಚಪಾತಿ ಅಷ್ಟೇ ಉಣ್ರಿ. ಇವತ್ತಿನ ಅಡಿಗೆ ನೋಡ್ರಿ ನಮ್ಮ ಮನ್ಯಾಗ ಊಟಕ್ಕೆ ಅನ್ನ ರೀ.
ಮಮ್ಮಿ ನಾ ಹೊಡಸ್ಲ್ಯಾ ನಾ
ಕ್ಯಾಬೇಜ್ ಪಲ್ಯ, ಸಾಂಬಾರು ನೋಡ್ರಿ ಮಸ್ತಾಗಿ ಮಾಡೀನಿ. ಇವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಪಿಲ್ಲುಗ.
ಮಮ್ಮಿ
ಅಲ್ಲಿ ಕಚ್ಚು ನೋಡ್ತಿರ್ಬೋದು ನೀವು, ಅಷ್ಟು ಸಾರು ಮಾಡಿದ್ದೆ. ಕುತ್ಕೊಂಡು ನೋಡ್ರ ಚಮಚ ತೊಗೊಂಡು ಸಾರನ್ನು ಕುಡ್ದಾನ ನೋಡ್ರಿ.
ಮಮ್ಮಿ ಉಲ್ಟಿ ಬರಕತ್ತೈತಿ ಮಮ್ಮಿ.
ಓಪ ಹಾಂ ಹ್ಞೂ ಮಾಡ್ಕೊಂಬೋಗು,
ಒಂದು ಒಂದು ವಾಟಿ ತುಂಬ್ಕೊಂಡು ಸಾರು ಹೊಸ ಸರು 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 ಕುಡಿಯತನ ಒಂದು ವಾಟಿ ತುಂಬ್ಕೊಂಡು
ಊಟ ಮಾಡ್ತೇವಲ್ಲ ಈಗ.
ಅದ್ರಲ್ಲಿ ನಂಗೆ ಉಲ್ಟಿ ಬರ್ತೈತಿ.
ಎದ್ರಲಿ ಪಲ್ಯಲೇ ಮಕ್ಕಳದು ಎಷ್ಟು ಚಂದ ಪ್ಲ್ಯಾನ್ ಇರ್ತೈತಿ ಕೇಳ್ರಿ.
ಹ್ಮ್
ಇದು ಉಂಡ್ರ ಉಲ್ಟಿ ಬರ್ತಂತ, ಮತ್ತು ಅದು ಸಾರು ಉಂಡ್ರ
ಬರಲ್ಲ.
ಹ್ಞೂ ಕೇಳ್ರಿ ನಮ್ಮ ಪಿಲ್ಲುನ ಮಾತ. ನಿಮ್ಮ ಮನ್ಯಾಗ ಹಿಂಗ ಅನ್ರಿ, ಕಮೆಂಟ್ ಮಾಡಿಡ್ರಿ. ಅದು ತೆಗೆದು ಪ್ಲಾಸ್ಟಿಕ್ಕಿನ ತೆಗೆದು ಬಾಟಿನ
ಸಾರು ಕಣ
ವಾಟಿ ಬೇಡ, ಅದು ಪ್ಲಾಸ್ಟಿಕ್ದಾಗ ಬೇಡ ಸಾರು, ಬಿಸಿದೈತೆ ಸಾರು, ಅದ್ರ ಮ್ಯಾಗ ಹಾಕೋಬಾರ್ದು ಪ್ಲಾಸ್ಟಿಕ್ದಾಗ.
ಮತ್ತು ಒಲಿ
ನೀ ಚಪಾತಿ ತಗೋ, ಸ್ವಲ್ಪ ಪಲ್ಯ ಚಂದ ಉಣ್ಬೇಕು, ಅನ್ನ ಜೊತೆಗೆ ಸಾಂಬಾರು ಹಾಕೋಬೇಕು. ನಾ ದಾಲ್ ದಾಲ್ ಥರ ಮಾಡಿ ನೋಡ್ರಿ.
ದಾಲ್ ಚಾವಲ್ ದಾಲ್ ಚಾವಲ್
ಒಣ ಮೆಣಸಿನ್ಕಾಯಿ ಅದೆಲ್ಲನೂ ಕೂಡ ಸೂಪರಾಗಿ ಸ್ಮೆಲ್ ಅಂತೂ ಘಮ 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 ಅನ್ನಂಗೆ ಅನ್ಸಕತ್ತೈತ್ರಿ. ಅಷ್ಟು ಮಸ್ತಾಗೈತಿ ಸಾರು ಫ್ರೆಂಡ್ಸ್.
ಮಮ್ಮಿ ನಂಗೆ ದಾಲ್.
ನಮ್ಮ ಯಜಮಾನ್ರು ಬಂದಾರ್ರಿ ಈಗ, ಶನಿಗೆ ಹಿಟ್ಟು ತಿನ್ನತ್ತಾರ್ರಿ. ಅವ್ರಿಗೆ ಫೇವ್ರೇಟ್ ಅಂದ್ರೆ ಫೇವ್ರೇಟ್. ಖಾರ ಉಪ್ಪು ಹೆಂಗಾಗ್ಯದ್ರಿ
ಆಗ್ಯದ ತೆಳಗಿಂದಾರ ಹೊತ್ತದ ಇಲ್ಲ.
ಉಳ್ಳಾಗ? ಒತ್ತದೇ ಇಲ್ಲ ನಾ ಮಾಡಿದ್ದು. ಅದು ಸಣ್ಣ ಇಟ್ಟು ಕುದಿಸ್ಬಿಡ್ತೀನಿಲ್ಲ, ಚಲೋತ್ನೇ ಕುದಿತೈತಿ, ಕರೆ ಒತ್ತಲ್ಲದು. ಈ ಮುದ್ದ ಮತ್ತೆ ಒತ್ತಿಸ್ಬೇಕಂದ್ರೆ ಜೋರಿಟ್ಟು ಒತ್ತಿಸ್ತೀನಿ ನಿಮಗೆ ನಮಗೆ. ಆ ತಕ್ಕಿ ಕಲಸದು ರೀ,
ಹ್ಞೂ
ಇನ್ನೊಂದು ಗ್ಲಾಸ್ನಷ್ಟು ಅದ ನೋಡ್ರಿ ಅಷ್ಟೇ. ನೆನೆಸಿದ್ದು ಒಂದು ಗ್ಲಾಸ್ ಅದಾವು, ನೆನೆಸ್ಲಾರ್ದು ಒಣ ಒಂದು ಗ್ಲಾಸ್ ಅದಾವ.
ಹ್ಞೂ ನಾಳೆಗೆ ತೊಗೊಂಡು ಬರ್ತೀನಿ.
ತಿಂಗಳ ತಿಂಗಳ ತಂದ್ರೆ ಕಮ್ಮಿ ಬೀಳಲ್ಲ, ಅಂದರೆ ತಿಂಗಳ ಹೆಚ್ಚಿಗೆ ಹೊಕ್ಕಿದ್ದಿಲ್ಲ ರೀ. ಈಗ ಇದ್ರ ಸಂಬಂಧನೇ ಭಾಳ ಕಲಸದು. ಇವಾಗ ಏನೈತ್ರಿ, ಪಲ್ಯ ಮತ್ತು ಸಾಂಬಾರು, ಚಪಾತಿ.
ಅರೆ ಹಿಂಗೆ ಮಾಡಲ್ಲ.
ಅದಕ್ಕಿಂತ ಮುಂಚೆಕನೇ ಅವ್ರು ಅದನ್ನ ಸಂಡಿಗೆ ತಿನ್ನ ಹಿಟ್ಟು ತಿನ್ನ ಅಂತಾರೆ. ಬಂದು ಊಟನ ಕೇಳಿದ್ರಿ, ಹಿಟ್ಟು ಇಟ್ಟಿಲ್ಲ ನನಗಂತೇಳಿ. ಅಷ್ಟು ಖುಷಿ ಪಡ್ತಾರೆ, ಅಷ್ಟು ಇಷ್ಟಪಡ್ತಾರೆ. ಒಣ ಒಣ ಬಿಪಿಂದದ ಆಗಲೇ ಅಲ್ಲಿ ಏನೋ ರಿಪೇರ್ ಮಾಡಕ್ಕೆ ಬಂದಿದ್ರು, ವೈಫೈ ಕನೆಕ್ಷನ್ ಕಟ್ಟಾಗ್ಯದ್ಲ ಅದ್ರದ್ದು. ನೀ ಕೆಬ್ರು ಕೆಬ್ರು ತಿಂದಾನ ಒಂದು ನಾಲ್ಕೈದು ಚಾನ್ಸಲ್ಲೇ ಇವತ್ತು. ಇವಾಗ ನೋಡ್ರಿ ನಾವು ಊಟ ಮಾಡೋಣ ಬರ್ರಿ. ನೋಡ್ರಿ ಈಗ ಆಲ್ರೆಡಿ ಕಲರ್ ಚೇಂಜ್ ಆಗಕತ್ತಾವ ಶಣ್ಗಿವು. ಹಾಕತ್ನ್ಯಾಗ ವೈಟ್ ಕಲರ್ ಅನ್ನಿಸ್ತಾವ ನೋಡ್ರಿ. ಒಂದು ಸ್ವಲ್ಪ ಹೊತ್ತು ಆದ್ಮ್ಯಾಗ ಸ್ವಲ್ಪ ಮ್ಯಾಗಿನ ಜಳ ಬಡಿತೈತಲ್ಲ ಬಿಸಿಲಿಂದ, ಒಂದು ಲೇಯರ್ ಅಷ್ಟು ಒಂಥರ ಒಣ ಒಣದಂಗೆ ಆಗುತ್ತೆ ನೋಡ್ರಿ. ಆವಾಗ ಕಲರ್ ತಿರುಗ್ತೈತ್ರಿ. ಇದೇನೈತಿ ಲಕ್ಷ್ಮಿ ಟ್ರೈ ಮಾಡ್ಯಾಡ್ರಿ ನಿನ್ನ ತಳಗದಾವಲ್ಲ ಶಣ್ಗಿ ಹೆಂಗೆ ಮಾಡ್ದಂತೇಳಿ, ನಾ ಹಿಂಗೆ ಹಿಂಗೆ ಮಾಡವ ಅಂತೇಳಿ ಹಾಕ್ಯಾಳ ನೋಡ್ರಿ. ಬಟ್ ಬೆಟ್ರ್ ಮಾಡ್ಯಾಡ್ರಿ, ಯಾರೂ ಸ್ಟಾರ್ಟಿಂಗೇನೆ ಚಲೋ ಮಾಡಂಗಿಲ್ಲ, ಬಟ್ ಹಿಂಗೆ ಕಲ್ಕೋತ ಕಲ್ಕೋತ ಇದಾಗುತ್ತೆ. ಇಲ್ಲಿ ನೋಡ್ರಿ ಆಗಲೇ ಬಿಪಿನ್ ದಾದ ಬಂದಿದ್ದ ಮ್ಯಾಗ ರೀ, ಅದು ಮೊನ್ನೆ ಗಿಡ ಬಿದ್ದದಲ್ಲ, ಅದು ವೈಫೈ ಇದು ಕಲೆಕ್ಷನ್ ಕಟ್ಟಿಗೆದಂತ. ಹಂಗಾಗಿ ಪಿಲ್ಲನ್ ಜೊತೆಗೆ ಬ್ಯಾ ಬಾಲ್ ಆಡಾಕತ್ತಿದ್ರಿ. ಬಾಲ ಇಲ್ಲಿ ಬಂದು ಬಿದ್ದದ ನೋಡ್ರಿ, ಅದಕ್ಕೆ ಹಂಗತಿ ಆಗೈತದು. ಸ್ವಲ್ಪ ಪರವಾಗಿಲ್ಲ. ಹಪ್ಪಳ ಅಂತೂ ಒಣಗ್ಯಾವ್ರಿ, ಆಮೇಲೆ ತೊಗೋತೀನಿ ನಾವು, ನೀ ಸದ್ಯಕ್ಕೆ ತೊಗೊಳಲ್ಲ, ಆಮೇಲೆ ತೊಗೊಂಡು ಹಾಕ್ಬೇಕು ಒಳಗಡೆ. ಒಂದು ಬಾಕ್ಸ್ನ್ಯಾಗ ಹಾಕಿಟ್ಬಿಡ್ತೀನಿ. ಒಂದು ತುಂಬೈತ್ರಿ, ಇನ್ನೊಂದು ಅರ್ಧ ಐತಿ. ಅವು ಈ ವರ್ಷದ್ದು ಒಂದು ಬೇರೆ ಸಪ್ರೇಟ್ ಡಬ್ಬಿನೇ ಆಗೈತ್ರಿ. ಮೊನ್ನೆ ಯಾವಾಗ ನಡ್ಬಾರ್ಕ ಒಂದು ಸ್ವಲ್ಪ ಹಾಕಿದ್ನಲ್ಲ, ಅವು ಒಂದು ಅರ್ಧ ಐತಿ. ಇವನು ಅದ್ರೊಳಗೆ ಹಾಕಿದ್ನಿ ಅಂದ್ರೆ ಎರಡು ಡಬ್ಬಿ ತುಂಬ್ತಾವ್ರಿ ಫ್ರೆಂಡ್ಸ. ರಗಡ್ ಆತಾವ್ರಿ, ನನ್ನ ನಮಗೂ ಆತಾವು, ಒಬ್ರು ಸಿಸ್ಟರಿಗೆ ಸ್ವಲ್ಪ ಕೊಡ್ಬೇಕು, ಇಬ್ರಿಗೂ ಆತಾವ್ರಿ ಫ್ರೆಂಡ್ಸ. ಬೇಕಾದ್ರೆ ನೋಡೋಣ, ಮತ್ತೆ ಮೂಡ್ ಬಂತು ಹಾಕ್ಬೇಕು ಅನ್ಸಿತ್ತು, ಬಿಸಿಲಿತ್ತು ಅಂತಂದ್ರೆ ಅಕ್ಕಿ ತಂದ್ರೆ ನೋಡ್ಬೇಕಂತ ಅನ್ಕೊಂಡೀನಿ. ಸೊ ಒಂದು ಸ್ವಲ್ಪ ಅದಾವ್ರಿ ಗುಂಡಿಗ್ಯಾಗ ಸೈಡಿಗೆ ತೆಗೆದಿಟ್ಟಿದ್ದೆ ಮೊನ್ನೆ, ದೋಸಕ್ಕೆ ಹಾಕ್ಬೇಕಂತೇಳಿ ನೆನಪ ಇಲ್ಲವು, ಆಗಲೇ ನೋಡಿದೆ. ಅರ್ಬಿ ರೀ ಇವು ತೆಗಿತೀನಿ ರೀ, ಹಂಗೆ ಇಸ್ತ್ರಿ ಕೊಟ್ಬಿಡ್ತೀನಿ. ಮೂರು ಜೊತೆ ಅರಿಬಿ ಅದಾವ ಇವು. ಸೊ ಇಲ್ಲೊಂದು ಸ್ವಲ್ಪ ಬೆಟರ್ ರೀ, ನೆರಳು ಐತಿ. ಬಟ್ ಇಲ್ಲಿ ನಾವು ಕುಂದ್ರಂಗಿಲ್ಲ, ಯಾಕಂದ್ರೆ ಇಲ್ಲಿ ಕುಂದ್ರಾಗ ಬರ್ಬೇಕಂತಂದ್ರೆ ಸಾರ್ಕ ಇಲ್ಲಿ ಅಡ್ಡಾಡ್ಬೇಕಾಗ್ತದ. ಮಕ್ಕಳು ಹೊರಗೆ ಮಾ ಅಡ್ಡಾಡ್ತಾರೆ ರೀ ನೋಡ್ರಿ. ಅಲ್ಲಿಂದ ಇಲ್ಲಿ ತನಕ ಅಡ್ಡಾಡಕ್ಕೆ ಏನದು ಹಂಚಿನ್ಯಾಗ ಕಾಲು ಇಟ್ರಕಿನ ಬಲ ಆಗುತ್ತೆ, ಧೂಳು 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 ಹೊಡಿತೈತ್ರಿ, ಆ ಪರಿ ಆಗುತ್ತೆ. ಸ್ವಲ್ಪ ಇದಕ್ಕೆ ನೋಡ್ರಿ ನೀರು ಗುಂಡಿಗೆ ನೀರು ಹಾಕಿ ರೌಂಡ್ಕ ನೀ ಇದು ಅರ್ಬಿ ಸುತ್ತಿನಲ್ಲ, ಅದಕ್ಕೆ ಸ್ವಲ್ಪ ಅರ್ಬಿ ಹಸಿ ಮಾಡೀವ್ರಿ. ಅದನ್ನ ಈಗ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಅರ್ಬಿನ, ನೋಡ್ಬೇಕು ಎಲ್ಲಿ ಅನುಕೂಲ ಆಗುತ್ತೆ ಏನಂತಂತೇಳಿ ನೋಡಿ ಹಾಕ್ತೀವ್ರಿ. ಬೆಳಗ್ಗೆ ಉಳ್ಳಾಗಡ್ಡಿ ಹೋಳಿದ್ನೆಲ್ಲ, ಸೊ ಅದನ್ನೆಲ್ಲ ತೆಗಿತೀನಿ. ಈಗೇನು ಮಾಡಕ್ಕೆ ಬರ್ಸ್ ಬರಲ್ರಿ ಕೆಲಸ ಉಳ್ದಿದ್ದು, ಯಾಕಂದ್ರೆ ಆಮೇಲೆಲ್ಲ ಸ್ವಲ್ಪ ಬಿಸಿಲು ಇಳಿದ ಮ್ಯಾಗ ನಾಲ್ಕೈದು ಗಂಟೆ ಮ್ಯಾ ಐದು ಗಂಟೆ ಅಂದರೂ ಇನ್ನೂ ಬಿಸಿಲು ಇರ್ತದೆ ರೀ ಫ್ರೆಂಡ್ಸ್. ಸುಡು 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 ಸುಡ್ತಿರ್ತಾವೆ ಇವೆಲ್ಲ. ಹಾಗಾಗಿ ನಾವು ಹತ್ತು ಮಣಿಗೆನ ಸ್ವಲ್ಪ ಇವೆಲ್ಲ ಕ್ಲೀನ್ ಮಾಡಿಕೊಂಡು ನೀಟ್ ಮಾಡ್ಕೋತೀನಿ. ಈಗ ಏಳು ಗಂಟೆ ಅನ್ನೊತ್ತಿಗೆ ಹೊತ್ತು ಹೊಂಟ್ಬಿಡ್ತದೆ ರೀ ಈಗ. ಹಾಗಾಗಿ ಒಟ್ಟು ಬಿಸಿಲು ಬಿಸಿಲು ಅನ್ನಂಗೆ ಆಕ್ಕೈತಿ. ಒಣಗ್ಯಾವ್ರಿ ಇವು ಮಸ್ತಾಗಿ. ಮ್ಯಾಗಿನ ಲೇಯರ್ ಒಣಗ್ಯಾವ, ಉಳ್ಳಾಗಡ್ಡಿ ಅದು ಒಣಗಬೇಕಲ್ರಿ, ಹಾಗಾಗಿ ಸ್ವಲ್ಪ ಟೈಮ್ ತೊಗೋತೈತಿ. ಒಂದು ಎರಡು ಮೂರು ದಿನ ಇದೇ ಥರ ಬಿಸಿಲು ಬಿತ್ತಂದ್ರೆ ರಗಡಾಗುತ್ತೆ. ಇದನ್ನ ಸ್ವಲ್ಪ ಮುಂದಕ್ಕೆ ಸರ್ಸಿದ್ರೆ ಬರ್ತೈತಿ. ಸರ್ಸಂಬರ್ನಿಂದ ರೀ ಸದ್ಯಕ್ಕೆ. ನೋಡಿರಿ ಈ ಕಡೆ ನಾನು ಬರಕ್ಕೆ ಹಾಕೀನಿ. ಅಂದ್ರೆ ಒತ್ತಟ್ಟು ವಾರ ಸರಿಗಾಗುತ್ತೆ ಅಂತೇಳಿ ನಾನು ನಾನು ಆ ಕಡೆನೇ ಹಾಕ್ತೀನಿ. ಆದ್ರೆ ಈಗ ಮತ್ತೆ ಬಿಸಿಲು ಸು ತಿನ್ಲಂತ ಮತ್ತೆ ಈ ಕಡೆ ಸರಿಸ್ಕೊಂಡೆ. ನೋಡಾತಿರಲ್ಲ ಹೆಂಗೈತಂತೆ, ರಣ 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 ಬಿಸಿಲ ಸ್ವಲ್ಪ ಎಲ್ಲ ಏನಂತಂದ್ರೆ ಜನ್ಮಿಗೆ ಎಲ್ಲನೂ ಚಲೋನೇ ಬೇಕಂತ ಬಗ್ಸಿ ನೋಡ್ರಿ ಫ್ರೆಂಡ್ಸ್, ಎಲ್ಲ ಅನುಕೂಲ. ಆದ್ರೆ ಏನು ನೆಲದ ದರ್ಸಿಲೆ ಮನೆ ಇತ್ತಂದ್ರೆ ಇಷ್ಟು ನಮ್ಗೆ ಜಳ ಅನ್ನಿಸ್ತಿದ್ದಿಲ್ಲ. ತಗಡ ಇರಲ್ಲಕ್ಕ, ಆದ್ರೆ ನೆಲದ ದರ್ಶಿಲೆ ಇತ್ತಂದ್ರೆ ಸ್ವಲ್ಪ ಬೆಟ್ರ್ ಅಂತ ಅನ್ನಿಸ್ತಿತ್ತು. ಆದ್ರೆ ಏನು ಮಾಡೋದು, ಸ್ವಲ್ಪ ಅದು ಬೆಳಗ್ಗೆ ಐತ್ಲ ಕಾಯ್ತೈತಿ ಅದಕ್ಕಂತೇಳಿ. ಬಟ್ ಇಲ್ಲಿ ಸೋಲಾರ್ ತಳಗ ನೆರಳು ಕಾಣಿಸ್ತೈತಿ, ಆದ್ರೆ ಸ್ವಲ್ಪ ಜಳ ಜಳ ಅನ್ನಂಗೆ ಆಗ್ತೈತಿ. ಹಾಗಾಗಿ ಪ್ಯಾನಿನ ತಳಗ ಏನೋ ಒಟ್ಟಿನಲ್ಲಿ ಇನ್ನೂ ಸ್ವಲ್ಪ ದಿನ ಕಳಿಬೇಕು ನೋಡ್ರಿ ಅಷ್ಟೇ. ನಮ್ಮ ಥರ ಪರಿಸ್ಥಿತಿ ಒಳಗೆ ನೀವಿದ್ರೆ ಅರ್ಥ ಆಗಿರ್ತೈತಿ ನಮ್ಗೆ. ಅಂದ್ರೂ ಭಾಳ ಜನ ನಮ್ಮನ್ನು ಒಂದು ಒಳ್ಳೆ ರೀತಿಯಾಗಿ ನೋಡ್ತೀರಿ, ನಿಮ್ಮ ಮನೆಯವ್ರ ಥರ ಫೀಲ್ ಮಾಡ್ತೀರಿ. ನನಗೆ ಯಾರ ಬಗ್ಗೆನೂ ಎಷ್ಟು ಹೆಂಗೆ ಹೇಳ್ಬೇಕು ಅನ್ನೋದು ಕೂಡ ಗೊತ್ತಾಗಂಗಿಲ್ಲ. ಒಟ್ಟಿನಲ್ಲಿ ಎಲ್ಲರಿಗೂ thanks ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ. ಒಳ್ಳೆಯ ರೀತಿಯಿಂದ ಇರೋರಿಗೆ ಯಾವತ್ತೂ ಒಳ್ಳೇದನ್ನ ಆಗ್ಬೇಕು ಸ್ನೇಹಿತರೆ. ಆಮೇಲೆ ನಮ್ಮಂಥವ್ರಿಗೆ ಒಂದು ಸಪೋರ್ಟ್ ಕೊಡೋದಾಗಿರ್ಬೋದು, ಒಂದು ಒಳ್ಳೆ ಮಾತು ಹೇಳೋದಾಗಿರ್ಬೋದು, ಎಷ್ಟೊಂದು ನಮ್ಗದು ಒಂದೊಂದು ಟೈಮ್ದಾಗ ಹೆಲ್ಪ್ ಆಗಿರ್ತೈತಿ ಅಂತೇಳಿ ನಮ್ಗೆ ಗೊತ್ತಿರ್ತೈತಿ. ಏನೋ ಒಂದು ಟೈಮ್ದಾಗ ಮನ್ಸಿಗೆ ಬೇಜಾರಾಗಿದ್ದು ಅನ್ನೋದು ಇರ್ಬೋದು, ಮತ್ತು ಏನೋ ಆಗ್ಲಕ್ಕ ನಿಮ್ಮ ಕಮೆಂಟ್ ಇರ್ಬೋದು, ಇಲ್ಲ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಮಾತಾಡ್ತಿರ್ತಾರೆ ನೋಡ್ರಿ. ನನ್ನ ಸಬ್ಸ್ಕ್ರೈಬರ್ ಅನ್ನೋಕ್ಕಿಂತ ಯೂಟ್ಯೂಬ್ ಫ್ಯಾಮಿಲಿ ಅನ್ನೋ ಖುಷಿ ಆಗುತ್ತೆ ಅವರಾಗಿರ್ಬೋದು. ಒಳ್ಳೊಳ್ಳೆ ಸಜೆಷನ್ ಕೊಡ್ತೀರಿ. ನಾ ಒಬ್ಬೇಕಿ ನನಗೇನು ಅಷ್ಟು ಗೊತ್ತೈತೋ ಗೊತ್ತಿಲ್ಲೋ, ಆದ್ರೆ ನೀವು ಅಷ್ಟು ಮಂದಿ ಎಲ್ಲ ನೋಡ್ತಿರ್ತೀರಿ. ಒಬ್ಬೊಬ್ಬರ ಬಲ್ಯಕ್ಕೂ ಒಂದೊಂದು ಥರದ್ದು ಏನಾದರೂ ಒಂದು ಸಜೆಷನ್ ಇದ್ದೇ ಇರ್ತೈತಿ. ಬಟ್ ಹಾಗಾಗಿ ಎಲ್ಲರಿಗೂ thank you. ನಿಮ್ಮ ಸಜೆಷನ್ನ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಬಟ್ ರೆಸಿಪಿ ಅದನ್ನೇನೋ ಮೊದ್ಲಿನ ಥರ ನಾನು ಹಾಕಲಾಗೀನಿ, ನೋಡಮ್ಮಂತ ಮತ್ತೆ ಬರೋ ದಿನದೊಳಗೆ ಹಾಕ್ತೀನಿ. ಇವೆಲ್ಲ ಕೆಲಸಗಳು ಇರ್ತಾವೆ ನೋಡ್ರಿ. ಹಾಗಾಗಿ ಕಂಡಪಟ್ಟಿ ಸ್ವಲ್ಪ ನನಗೆ ಪೇಷನ್ಸ್ ಅನ್ನೋದು ಕಡಿಮೆ ಆದಂಗೆ ಆಗ್ಬಿಡ್ತೈತಿ ಸ್ನೇಹಿತರೆ. ಕೈ ಅಂತೂ ಸದ್ಯಕ್ಕೆ ಇಷ್ಟು ಉರಿಯಕತ್ತೈತಿ ನೋಡ್ರಿ, ಬಳ್ಳ ಇದೆಲ್ಲ ಹಂಗೆ ಹಿಡ್ಕೊಂಡು ಇದೆಲ್ಲ ಬಳ್ಳ ಹಿಡ್ಕೊಂಡು ಅಷ್ಟು ಉರಿಯಕತ್ತೈತಿ. ಹಗಲ ಎಷ್ಟೊತ್ತನ ಫ್ರಿಜ್ನಾಗ ಕೈ ಇಟ್ಟು ನಾನು, ನೀವು ನಗ್ತೀರೇನು ಮಾಡ್ತೀರಿ, ಅಷ್ಟು ಇದಾದಂಗೆ ಆಗ್ತೈತಿ. ಸ್ವಲ್ಪ ರೆಡ್ಡೂ ಆಗೈತಿ, ನೀವು ನೋಡ್ತಿರ್ಬೋದು. ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಗುತ್ತೇನಿಲ್ಲ, ಆ ಥರ ಆಗೈತಿ. ಸ್ವಲ್ಪ ಬ್ಲರ್ ಬಂದಂಗೆ ಆಕತೈತಿ. ಎಲ್ಲ ಮ್ಯಾಗೆಲ್ಲ ಒರೆಸ್ತೀನಿ ನೋಡ್ರಿ, ಅಂದ್ರೂ ಸ್ವಲ್ಪ ಸ್ವಲ್ಪ ಧೂಳಿಗೆ ಅದು ಒಗ್ಗರಣೆ ಹಾಕತ್ನ್ಯಾಗ ಅದು ಮೊಬೈಲ್ ಅದು ಹಿಡಿತೀನಲ್ಲ, ಸೊ ಅದೆಲ್ಲನೂ ಕೂಡಿ ಸ್ವಲ್ಪ ಮಂಜು ಮಂಜು ಅನ್ನಂಗೆ ಆತೈತಿ. ಯಪ್ಪ ನನಗಂತ್ರ ಮಾವಿನಕಾಯಿ ನೋಡೋಣ ಯಾವಾಗ ತಿನ್ಬೇಕಂತ ಅನಿಸ್ತದ ನೋಡಮಂತ. ಬಟ್ ಒಂದಾದ್ರೂ ತೊಗೊಳೇ ತೊಗೋಬೇಕ್ರಿ. ಮುಂದಿನ ವರ್ಷ ಮಾವಿನಕಾಯಿ ಸೀಸನಿಗೆ ನಮ್ಮ ಮನ್ಯಾಗ ಇರ್ತೀವಿ ನಾವು. ಅಲ್ಲೇ ನೋಡ್ರಿ, ಅಲ್ಲೆಲ್ಲ ಹಣ್ಣಾಗ್ಯಾವು. ಮೊನ್ನೆ ಅಲ್ಲೇ ಆ ಮನ್ಯಾಗ ಒಬ್ಬರು ವ್ಯಕ್ತಿ ಎಕ್ಸ್ಪೈರ್ ಆಗ್ಯಾರ್ರಿ. ಅವಾಗೆಲ್ಲ ಹಳ್ಳಿ ಕಡೆ ನಮ್ಮ ಕಡೆ ಅಂತಿದ್ರಿ, ಮನೆ ಬಾಜುಕ ಅಜುಕ ಮಾವಿನಕಾಯಿ ಗಿಡ ಇರಬಾರ್ದು, ಆ ಮಾವಿನಕಾಯಿ ಗಿಡದಾಗ ದೆವ್ವ ಇರ್ತಾವೆ ಹಂಗೆ ಹಿಂಗೆ ಅಂತೇಳಿ. ಸಣ್ಣವ್ರಿದ್ದಾಗ ನಾವು ಯಾರ ಮನೆ ಮುಂದೆ ಮಾವಿನ ಗಿಡ ಇತ್ತು ಇಲ್ಲವಲ್ಲ, ಹೊಲ್ದಾಗ ಪಲ್ದಾಗ ಹೋದಾಗ ಕಾಯಿ ಬೇಕಾದ್ರೆ ಹರ್ಕೊಂಡು ತಿನ್ನೋರು, ತಿಂದು ಉಪ್ಪು ಒಯ್ಯರಿ, ಕಲ್ಲುಪ್ಪ ಬ್ಯಾಸ್ಗ್ಯಾಗ ಕಲ್ಲುಪ್ಪು ಅದನ್ನೆಲ್ಲ ಒಯ್ದು ಮಾವಿನಕಾಯಿ ತೊಗೊಂಡು ಕಲ್ಲಿಲೆ ಕುಟ್ಟಿ ಕಲ್ಲುಪ್ಪು ಹಚ್ಕೊಂಡು ತಿಂದು ಎಲ್ಲ ಸ್ವಲ್ಪ ಕೂತು ನಿಂತೆಲ್ಲ ಮಾಡಿ ಹೊಳ್ಳಿ ಮನೆಗೆ ಬರುತ್ತೆ. ನಾನು ದೆವ್ವ ಬಂದು ದೆವ್ವ ಬಂದು ದೆವ್ವ ಬಂತಂತ ಓಡೋಗ್ಬಿಡ್ತಿದ್ವಿಯಪ್ಪ. ಸಣ್ಣವ್ರಿದ್ದಾಗಿನ ಆಟ ಅದು ನಮ್ಗೆ ಸಲ್ಲದು ನೋಡ್ರಿ ಫ್ರೆಂಡ್ಸ್. ಆದ್ರೆ ಈಗಿನ ಮಕ್ಳಿಗೆ ಆ ಥರದ್ದೆಲ್ಲ ಅನುಭವ ಕಡಿಮೆ. ಯಾಕಂದ್ರೆ ಹೊರ್ಗೆ ಈಗ ಕಾಲಮಾನ ಸೂಕ್ಷ್ಮ ಆಗೈತೆ ನೋಡ್ರಿ. ಹಾಗಾಗಿ ನಮ್ಮಂಥ ದೊಡ್ಡೋರೇ ಒಮ್ಮೆ ಹೊರ್ಗೆ ಹೋಗಿ ಸೇಫಾಗಿ ಸೇಫಾಗಿ ಬರ್ತೀವಿ ಅನ್ನೋದು ಇದು ಇರಂಗಿಲ್ಲ. ಸೊ ಹಾಗಾಗಿ ಮಕ್ಳಿಗಂತೂ ಇವಾಗೆಲ್ಲ ಅಡವಿ ಗಿಡವಿಗೆಲ್ಲ ಬಿಡಕ್ಕೆ ಹೋಗಲ್ರಿ. ಹೋದ್ರೂ ಮನೆಯ ಫ್ಯಾಮಿಲಿಯವ್ರ ಜೊತೆಗೆ ಹೋದ್ರೆ ಹೋಗಿ ಬರ್ಬೋದು ಅಷ್ಟೇ. ಇದು ಹಿಂಗೆ ಹಾಕಿದ್ರೆ ಒಣಗ್ತೈತೆ ನೋಡ್ರಿ ಹಾಸ್ಗೆ. ಪಿಲ್ಲನ್ ಸಂಬಂಧ ದಿನ ನಮಗೆ ಸಾಕಾಗ್ಬಿಟ್ಟೈತಿ. ಮೊನ್ನೆ ಒಗದು ಹಾಕಿದ್ನಿ ಇದನ್ನು. ಸೊ ವಜ್ನಿ ಎತ್ತನ ಮೊನ್ನೆ ಉಸುಲು ಹಿಡ್ದಂಗೆ ಆಗಿ ಒಂಥರ ಫುಲ್ ಸೊಂಟ ನೋವು ಭಾಳ ಪೇನ್ ಆದಂಗೆ ಆಕತ್ ಬಿಟ್ಟಿತ್ರಿ. ಹಂಗಾಗಿ ಒಗಿಬೇಡ ಅಂತಾರೆಲ್ಲ ಯಜಮಾನ್ರು, ಅವ್ರಿಗೂ ಟೈಮ್ ಇರಲ್ಲ ಒಗ್ಯಾಕ. ಮತ್ತು ನನಗಂತೂ ನಿಂಪಣೆನೇ ಆಗಂಗಿಲ್ಲ ಅದು, ಸಣ್ಣವ್ರು ಇರಲಿ ದೊಡ್ಡವ್ರು ಇರಲಿ ಅದು ಒಂದಕ್ಕೆ ಮಾಡ್ತಾ ನೋಡ್ರಿ, ಅದಕ್ಕೆ ಏಸ್ಕದಂಗೆ ಆಗುತ್ತಲ್ಲ ಅದಕ್ಕಂತೇಳಿ. ಮತ್ತು ನಾನು ಮೊನ್ನೆ ನೀರು ಬಂದಾಗೆಲ್ಲ ಕಾಲಲ್ಲೇ ತೂದಿನಿ ರೀ, ಅಂದ್ರೆ ಎತ್ತಾಡಿ ಹಿಂಗೆ ಒಗ್ದಿಲ್ಲ, ಸ್ವಲ್ಪ ಪುಟ್ಟ್ಯಾಗನೇ ನೀರು ಬಿಟ್ಟು ಸಾಬೂನು ಪುಡಿ ನೆನೆ ಇಟ್ಟು ಕಾಲಿಲೇನೆ ತುಳಿದು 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 ಆ ನೀರು ಹಂಗೆ ಚೆಲ್ಲಿ ಮತ್ತು ಹಂಗೆ ನನಗೆ ಹೆಂಗೆ ಅನುಕೂಲ ಆಗುತ್ತೋ ನನ್ನ ನನ್ನ ಇದಕ್ಕೆ ನೋಡಿಕೊಂಡು ಅಲ್ಲೇ ಸೈಡಿಗೆ ಇಟ್ಟು ಅದೆಲ್ಲ ನೀರು ಜನಿದ ಮ್ಯಾಗ ಎತ್ತಿ ಒಣಾಕಿದ್ದೆ ನೋಡ್ರಿ. ಓಕೆ ರೀ ಫ್ರೆಂಡ್ಸ, ಒಳಗೆ ಹೋಗೋಣ ಬರ್ರಿ ಈಗ. ಇಲ್ಲಿ ನೋಡ್ರಿ ಮುಂಜಾನೆ ಸಂಡಿಗೆ ಕುದಿಸಿದ್ನೆಲ್ಲ, ಆ ಬೊಗಣಿನ ನೀರಾಗ ನೆನೆ ಇಟ್ಟು ನಾನು, ಅಂದ್ರೆ ತಿಕ್ಕಾಕ ಈಸಿ ಆಗುತ್ತೆ ಅಂತೇಳಿ ಹಂಗೆ ಆಟೋ ಊಟ ನೆನೆ ಇಟ್ಟಿನಿ. ಇಲ್ಲಿ ಕಟ್ಟಿ ಕಟ್ಟಿ ಆಗಿ ಹೊಂಡದ ಇಲ್ಲವು. ಸೊ ಒಗ್ಗರಣೆನೂ ಕೂಡ ಅದಾವ್ರಿ ಫ್ರೆಂಡ್ಸ್. ಹಂಗೆ ಬಕೆಟ್ನಾಗ ನೀರು ಬಿಡತ್ತೀನಿ, ಯಾಕಪ್ಪ ಅಂತಂದ್ರೆ ಹಿಂಗತ್ತೆ ಸ್ವಲ್ಪ ಕುದಿ ಕುದಿ ಆಗ ನಾ ಕೈಕಾಲು ಮುಖ ತಕೊಂಡು ಹೋಗ್ಬಿಡ್ತೀನಿ ನಾನು ಬಂದು. ಒಮ್ಮೆ ಬಂದರು ಹಂಗೆ ಜಳಕ ಮಾಡಿ ನೈಟಿ ಬದಲಾಸ್ಕೊಂಡ್ಬಿಡ್ತೀನಿ. ಸೊ ನೀರು ಹಿಂಗೆ ಬಕೆಟಿಗೆ ಬಿಟ್ನಿ ಅಂದ್ರೆ ತಣ್ಣಗಿರ್ತಾವ್ರಿ. ಒಮ್ಮೆ ನಾದ ನೀರು ತೊಕೊಳಕ್ ಹೋದ್ನಿ ಅಂದ್ರೆ ಭಾಳ ಬಿಸಿ ಅಂದ್ರೆ ಬಿಸಿ ಇರ್ತಾವೆ. ಅದಕ್ಕೆ ಒಂದು ಅರ್ಧ ಬಕೆಟ್ ಆದರೂ ಕೂಡ ನಾನು ನೀರು ಸೊ ಬಿಟ್ಟನೆ ಇದು ಮಾಡ್ತೀನಿ. ಇಲ್ಲಿ ನೋಡ್ರಿ ಬಾಂಡ್ಯಾನು ಅದಾವ ಫ್ರೆಂಡ್ಸ. ಬಾಂಡ್ಯಾನ ಈಗೇನು ತಿಕ್ಕಕ್ಕೆ ಹೋಗಲ್ರಿ, ಒಗ್ಗರಣೆನೂ ಒಗ್ಯಕ್ಕೆ ಹೋಗಂಗಿಲ್ಲ, ಒಮ್ಮೆ ಸಂಜೆ ಮಾಡೇನೆ ಮಾಡ್ತೀನಿ. ಇಲ್ಲಿ ನೋಡ್ರಿ ಏರ್ ಬಿಸ್ಲಾಗ ಏನು ಕೆಲಸ ಮಾಡ್ಲ ಅಂತೇಳಿ ಇದು ಮುಖ ತಕೊಂಡಿ ನೋಡ್ರಿ ಸದ್ಯಕ್ಕೆ. ಯಾಕ್ರಿ ಲಘುಟ್ ಹೊಂಟ್ರಿ?
गर्दी दुकान माणसं बंद.
ಇವತ್ತು ಹೆಂಗಾಗದ್ರಿ ಬಂಗಾರ?
पंच्याहत्तर.
ಪಂಚತ್ತರ ಅಂದ್ರ
दुकान.
ಇವತ್ತಿನ ಬಂಗಾರ ರೇಟನು ಎಪ್ಪತ್ತೈದು ಸಾವಿರ ಆಗೈತಂತ ನೋಡ್ರಪ್ಪ. ಅಂದ್ರೂ ಇನ್ನ ಗರ್ದಿ ಅದತ್ರಿ. ಒಂದ್ ಸ್ವಲ್ಪ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಮೊಕೊಟ್ಟಿ ಮೊಕೊತಿದ್ರು ಅವರು. ಇವತ್ತ ಹಂಗೆ ಊಟ ಮಾಡಿದ ತಕ್ಷಣ ನೋಡ್ರಿ ಒಳ್ಳೆ ಹೊಂಟಾರ ಕೆಲ್ಸಿಗೆ. ಗರ್ದಿ ಭಾಳ ಅದ ಹೊಂಟಾರ. ಎಷ್ಟು ತುಟ್ಟಿ ಆದ್ರೂನು ತಗೊಂಡವ್ರು ಕಡಿಮೆ ಆಗಲ್ರಿ. ಯಾಕಂದ್ರ ಅದಕ್ಕೆ ತಕ್ಕಂಗ ಅದು ಇದ್ದೇ ಇರುತ್ತಲ್ಲ. ಅವಾಗೆಲ್ಲ ಕೂಲಿ ಆ ಮತ್ತು ಉತ್ಪನ್ನ ಕಡಿಮೆ ಇತ್ತು, ಬಂಗಾರ ರೇಟ್ ಕಮ್ಮಿ ಇತ್ತು. ಈಗೆಲ್ಲಾನು ಅದ್ರ ತಕ್ಕಂಗ ಅದು ಹೆಚ್ಚಿಗೆ ಐತೆ ಐತಲ್ರಿ. ಹಂಗಾಗಿ ಬಂಗಾರ ಅಂಗಡಿ ಬಟ್ಟೆ ಅಂಗಡಿ ಏನ್ ಯಾಕೆ ತುಟ್ಟಿ ಆಗಲಕ್ಕ ಏನ್ ಯಾಕೆ ಇದಾಗಲಕ್ಕ ಅದಂಕರು ಗಿರಾಕಿ ಕಡಿಮೆ ಆಗಲ್ಲ ನೋಡ್ರಿ. ಸ್ವೆಟರ್ ತೊಗೊಂಡು ಒರ್ಸತ್ತಾರ. ಹಾ ರೀ, ನಿಮ್ದು ಟವಲ್ ಇಲ್ಲೇ ಐತಲ್ಲ, ಚಂದಾಗ ಒಗದಕ್ಕಿನಲ್ಲ ಎಂತ ಚಂದ ಬೆಳ್ಳಗಾಗೈತಿ ಒಗದಿದ್ದು. ಫೋನ್ ಒರ್ಸೋಬೇಕಲ್ಲ, ಸಣ್ಣ ಹುಡ್ರಿದ್ದಂಗ್ರಿ ಯಜಮಾನ್ರು, ಹೌದಿಲ್ರಿ? ಇನ್ನ ಸಣ್ಣವ್ರು ಅದಾರ, ಯಾವಾಗ ದೊಡ್ಡವ್ರ ಆಕಾರ ಏನು? <laughs> ಹಾ ರೀ,
ಏ ಮೋವ, ಮೊಬೈಲ್ they ಚಲ್.
ನೋಡ್ರಿ ಅವ್ರಿಬ್ರು ಮಕ್ಕಳು.
ಮೋವ, ಮೊಬೈಲ್ they.
Okay ರೀ, ಹೊಟ್ಟೆ ತುಂಬ ಊಟ ಅಂಕರ ಆಗೈತಿ ನೋಡ್ರಿ.
ಓಡಾಡತ್ತೀರ ಇಲ್ಲೇ ಭಕ್ತ ರೀ, ಬಾಪ್ ರೇ.
ಮುಖ ತಕೊಂಡು ನೀಗರ ಒರೆಸ್ಕೊಂಡಿನಿ ಮತ್ತೆ.
ಬಿಸಿಲದ ಮತ್ತೆ ಹೊರಗೆ ಓಡಾಡಬೇಡ, ಬಂದ್ ಮಾಡೋದು.
ಅವನಿಗೆ ಬಿಸ್ಲ ನಿಂದ್ರಿಸ್ಲೇನ್ರಿ ಒಂದು ತಾಸಿಗೆ ಸುಮ್ಮ ಅವನಿಗೆ. ಹಾಂ, ಓಕೆ
ಐಸ್ ಕ್ರೀಮ್.
ಐಸ್ ಕ್ರೀಮ್.
ರೀ, ಊಟ ಅಂಕರ್ ಆಗೈತೆ ಹೊಟ್ಟೆ ತುಂಬ. ಸ್ವಲ್ಪ ಕಣ್ ತುಂಬ ನಿದ್ದೆ ಮಾಡಿ ಹೇಳ್ತೀವಿ.
ಸಂಧ್ಯಾಕ ಸಂಧ್ಯಾಕ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ಸಿಗೋಣ, ಬಾಯ್.